Hi all, welcome back to my channel. ಇವಾಗಿನ ಜನ್ರೇಷನಲ್ಲಿ ಜಾಸ್ತಿ ನಾವು ಗೀಸರ್ ಯೂಸ್ ಮಾಡೋದ್ರಿಂದ, ಗ್ಯಾಸ್ ಗೀಸರು, ಸೋಲರು ಈ ಥರ ಎಲ್ಲ ಹೀಟರಿಂದ ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಈ ಹೊರಗಡೆ ಕೆಲಸ ಮಾಡೋರು, ಟ್ರಾವೆಲ್ ಮಾಡೋರು, ಏರ್ ಪೊಲ್ಯೂಷನಿಂದ ಹೇರ್ ಅನ್ನೋದು ತುಂಬಾ ಹೇರ್ ಫಾಲ್ ಆಗ್ತಾ ಇರುತ್ತೆ. ಮತ್ತು ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಳಿಗೆ ಕೂಡ ವೈಟ್ ಹೇರ್ ಅನ್ನೋದು ಬಂದ್ಬಿಟ್ಟಿರುತ್ತೆ. ಇನ್ನೊಬ್ಬರು ಎನಿ ಟೈಮ್ ಕ ಒಬ್ಬೊಬ್ಬರು ಎ ಸಿಯಲ್ಲಿರ್ತಾರೆ, ಇನ್ನೊಬ್ಬರು ಕಂಪಲ್ಸರಿ ಫ್ಯಾನ್ ಹಾಕ್ಕೊಂಡೇ ಇರ್ತಾರೆ. ಅಂಥವ್ರಿಗೆ ಕಣ್ಣು ಅನ್ನೋದು ತುಂಬಾ ಉರಿತಾ ಇರುತ್ತೆ. ಅಂಥವ್ರಿಗಾದರೆ ಈ ವಿಡಿಯೋ, ಈ ಟಿಪ್ ಅನ್ನೋದು ನಿಮಗೆ ತುಂಬಾ ಹೋಮ್ ರೆಡಿಮಿ ಅನ್ನೋದು ಯೂಸ್ ಆಗುತ್ತೆ. ಕೊನೆವರೆಗೂ ಸ್ಕಿಪ್ ಮಾಡಿದಿರ ನೋಡಿ. ನಾನು ಫಸ್ಟ್ ಆದರೆ ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಇದು ಮೆಂತ್ಯ ಅನ್ನೋದು ಹೇರ್ ಗ್ರೋತ್ಗೆ ತುಂಬಾ ಯೂಸ್ ಆಗುತ್ತೆ ಮತ್ತು ಹೇರ್ ಫಾಲ್ ಅನ್ನೋದು ಕಡಿಮೆ ಆಗುತ್ತೆ. ನಾವು ಮೆಂತ್ಯ ನೈಟ್ ಟೈಮ್ ನೆನೆಸ್ಬಿಟ್ಟು ಮಾರ್ನಿಂಗ್ ಕುಡಿಯೋದ್ರಿಂದ ಬಿ ಪಿ, ಶುಗರು, ಕೊಲೆಸ್ಟ್ರಾಲು ಎಲ್ಲನೂ ಕಡಿಮೆ ಆಗುತ್ತೆ. ಮತ್ತು ಮೇಯ್ನ್ ಬಂದು ಇದು ವೆಯ್ಟ್ ಲಾಸ್ ಕೂಡ ಕಡಿಮೆ, ವೆಯ್ಟ್ ಲಾಸ್ ಕೂಡ ಆಗ್ಬೋದು. ಬಟ್ ಇದು ನೈಟು ಕಂಪಲ್ಸರಿ ನೆನೆಸ್ಬಿಟ್ಟು ಮಾರ್ನಿಂಗ್ ಬರೀ ಹೊಟ್ಟೆಯಲ್ಲಿ ತಿನ್ನಬೇಕು. ಈ ಥರ ಮಾಡೋದ್ರಿಂದ ಹಲವಾರು ಬೆನಿಫಿಟ್ಸ್ ಐತೆ ಮೆಂತ್ಯದಿಂದ. ಮತ್ತು ಒಂದು ಹಿಡಿ ಆಗುವಷ್ಟು ನಾನು ಒಂದೆಲ್ಗ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದು ಎಲ್ಲಾದರೂ ನಿಮ್ಗೆ ಸಿಕ್ಕಿದ್ರೆ ಕಂಪಲ್ಸರಿ ತಗೊಬಂದು ಒಂದು ಪಾಟಲ್ಲಿ ಹಾಕ್ಕೊಳ್ಳಿ. ಒಂದು ಚಿಕ್ಕದು ನಾವು ಮೊಳಕೆ ಹಾಕಿದ್ರೆ ಸಾಕು, ಅದಷ್ಟೊಂದು ಅರಳುತ್ತೆ. ಇದರಿಂದ ತುಂಬಾ ಉಪಯೋಗ ಐತೆ. ಇದರಿಂದ, ಈ ಸೊಪ್ಪಿಂದ ನಮಗೆ ಮಕ್ಕಳಿಗೆ, ಯಾರ್ಯಾರಿಗೆ ತುಂಬಾ ಮೆಮೊರಿ ಲಾಸ್ ಅನ್ನೋದೈತೆ, ಇಲ್ಲಾಂದರೆ ಮರ್ತೋಗ್ತಾ ಇರುತ್ತೆ, ಯಾರು ಚೆನ್ನಾಗಿ ಓದ್ತಾ ಇಲ್ಲ ಅಂಥವ್ರಿಗಾದರೆ ಈ ಥರ ಎಲೆ ತಗೊಬಂದು ಡೈಲಿ ಕೊಡೋದ್ರಿಂದ ಅವ್ರಿಗೆ ಮೆಮೊರಿ ಪವರ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಮತ್ತು ಹೇರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಕೊಬ್ಬರಿ ಎಣ್ಣೆ ನಾವು ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತೀವೋ ಅದನ್ನೇ ತಗೊಂಡು ತಗೋಬೋದು. ನಾನಾದರೆ ನಿಸರ್ಗ ಕೊಕೊನೆಟ್ ಆಯಿಲನ್ನು ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದಿದ್ರೂ ಪಾರ ಪ್ಯಾರಾಶೂಟ್ ಆದರೂ ಪರವಾಗಿಲ್ಲ. ಒಬ್ಬರ ಮನೆಯಲ್ಲಿ ಆಡಿಸ್ಕೊಂಬರ್ತಾರೆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಏನಾದರೂ ಇದ್ದರೆ ಅಂಥದ್ದು ಇನ್ನೂ ಇನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಅಂಥದ್ದಾದ್ರೂ ಪರವಾಗಿಲ್ಲ, ಯಾವುದಿದ್ರೆ ಅದನ್ನು ಯೂಸ್ ಮಾಡ್ಕೋಬೋದು. ನಾನೊಂದು ಚಿಕ್ಕದೊಂದು ಬೌಲ್ ತೊಗೊಂಡು ಅದಕ್ಕೆ ನಾನು ಒಂದು ಅರ್ಧ ಮುಕ್ಕಾಲು ಕಪ್ ಆಗುವಷ್ಟು ಅನ್ನೋದು ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಮ್ಮ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು, ಇದು ನಾವು ಯೂಸ್ ಮಾಡೋ ಇದ್ರ ಮೇಲೆ ಡಿಪೆಂಡ್ ಮೇಲೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕಾಗುತ್ತೆ. ನಾನೊಂದು ಮುಕ್ಕಾಲು ಕಪ್ ಆಗುವಷ್ಟು ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ಟವ್ ಮೇಲೆ ಇಕ್ಕೊಂಡು, ಇದು ಲೋ ಫ್ಲೇಮಲ್ಲಿ ಇಕ್ಕೊಂಡೆ ನಾವು ಇದನ್ನು ಮಾಡ್ಕೋಬೇಕಾಗುತ್ತೆ. ಹೈ ಫ್ಲೇಮಲ್ಲಿ ಇಕ್ಬಿಟ್ರೆ ಆಯಿಲೆಲ್ಲ ಸೀದೋಗ್ಬಿಡುತ್ತೆ. ನಾನೊಂದು ಮೂರು ಟೇಬಲ್ ಸ್ಪೂನಷ್ಟು ನಾನು ಮೆಂತ್ಯ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಮೆಂತ್ಯದಿಂದ ತುಂಬಾ ಬೆನಿಫಿಟ್ಸ್ ಐತೆ. ಮತ್ತು ಒಂದು ಹಿಡಿ ಆಗುವಷ್ಟು ನಾನು ಒಂದೆಲ್ಗ ಸೊಪ್ಪನ್ನೋದು ಸೇರಿಸ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ವಾಶ್ ಮಾಡ್ಕೊಂಡ್ಮೇಲೆ ಅದು ನೀರೆಲ್ಲ ಕ್ಲೀನಾಗಿ ಡ್ರೈ ಆದಮೇಲೆ ಚೆನ್ನಾಗಿ ಒಣಸ್ಕೊಂಡ್ಮೇಲೆ ಒರೆಸ್ಬಿಟ್ಟು ಮತ್ತೆ ನಾವು ಇದನ್ನು ಯೂಸ್ ಮಾಡ್ಕೋಬೇಕಾಗುತ್ತೆ. ಈ ಒಂದೆಲ್ಗ ಸೊಪ್ಪಾದರೆ ಎಲ್ಲರೂ ಇದ್ದರೆ ಮರಿಲೇಬೇಡಿ, ಯಾಕಂದರೆ ತುಂಬಾ ಬೆನಿಫಿಟ್ಸ್ ಐತೆ. ಇದು ಮಕ್ಕಳಿಂದ ಹಿಡಿದು ಎಲ್ಲರಿಗೂ ತುಂಬಾ ಯೂಸ್ ಆಗುತ್ತೆ. ಇದರಲ್ಲಿ ಚಟ್ನಿ ರೆಸಿಪಿ ಕೂಡ ಮಾಡ್ತಾರೆ. ಬಟ್ ಇದು ಹೇರ್ ಗ್ರೋತ್ಗೆ, ಹೇರ್ ಬೆಳೆಯೋದಕ್ಕಾದ್ರೆ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ. ಯಾಕಂದರೆ ಅಷ್ಟಷ್ಟು ದುಡ್ಡು ಕೊಟ್ಟು ನಾವು ಆಯಿಲೆಲ್ಲ ತಗೋತಾ ಇರ್ತೀವಿ, ಶಾಂಪು ತಗೋತಾ ಇರ್ತೀವಿ, ಅದರಲ್ಲಿ ನಮಗೆ ಹೇರ್ ಫಾಲ್ ಅನ್ನೋದು ಕಡಿಮೆ ಆಗೋಲ್ಲ. ಬಟ್ ಇದು ಮಾತ್ರ ಒಂದು ಸತಿ ಕಂಪ ಒಂದು ಸತಿ ಟ್ರೈ ಮಾಡಿ. ಯಾಕಂದರೆ ನಾನು ಯೂಸ್ ಮಾಡಿಬಿಟ್ಟು ನಿಮ್ಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಷ್ಟೊಂದು ಚೆನ್ನಾಗಿ ರಿಸಲ್ಟನ್ನು ಸಿಗುತ್ತೆ.
ಎಷ್ಟೇ ಹೇರ್ ಫಾಲ್ ಆಗ್ತಾಯಿದ್ರು ಕೂಡ ನಾವು ಸ್ವಲ್ಪ ಒಂದು ಮೂರು ನಾಲ್ಕು ಟೈಮ್ ಅಪ್ಲೈ ಮಾಡುವಷ್ಟೇ ಅದು ಕ್ಲೀನಾಗಿ ನಮಗೆ ಹೇರ್ ಫಾಲ್ ಅನ್ನೋದು ಕಡಿಮೆ ಆಗುತ್ತೆ. ಮತ್ತು ಹೇರ್ ಕೂಡ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಯಾರ್ಯಾರು ವೈಟ್ ಹೇರ್ಸ್ ಆಯಿತೋ
ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಯಾರ್ಯಾರು ಕಣ್ಣು ಉರಿತಾ ಇರುತ್ತೋ ಅಂಥವ್ರು ಕೂಡ ಅಷ್ಟೇ.
ಆಗುತ್ತೆ ಇದು. ಈ ಸೊಪ್ಪೆಲ್ಲಾದರೂ ಇದ್ದರೆ ಕಂಪಲ್ಸರಿ ತೊಗೊಂಬಂದು ಮ ತೊಗೊಬಂದು ಮನೇಲಿ ಸ್ಟೋರ್ ಮಾಡ್ಕೊಳ್ಳಿ, ಯಾಕಂದರೆ ತುಂಬಾ ಯೂಸ್ ಆಗುತ್ತೆ ಒಂದಲ್ಗ ಸೊಪ್ಪು ಅನ್ನೋದು. ನೋಡಿ, ಇದೆಲ್ಲ ಕ್ಲೀನಾಗಿ ಒಂದು ನಾಲ್ಕು ನಿಮಿಷ ಅಷ್ಟು ನಾನು ಚೆನ್ನಾಗಿ ಇದನ್ನು ಕುದಿಸ್ಕೊಂಡಿದ್ದೀನಿ. ಅದು ಹೆಂಗಿರುತ್ತೆ ಅಂದರೆ ಚಿಪ್ಸ್ ಥರ, ನಾವು ಆಲೂಗಡ್ಡೆ ಚಿಪ್ಸ್ ಹೆಂಗಿರುತ್ತೋ ಆ ಥರ ಇರುತ್ತೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಟ್ಟು ನಾವು ಹಾಕ್ಕೋಬಾರ್ದು, ಯಾಕಂದರೆ ಒಬ್ಬೊಬ್ಬರು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ತಾರೆ. ಮಿಕ್ಸಿಗೆ ಹಾಕಿ ಹಾಕೋದ್ರಿಂದ ಪೌಡ್ರ್ ಆಗಿಬಿಟ್ಟಿರುತ್ತಲ್ಲ, ಈ ಸೊಪ್ಪು ಮೆಂತೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿದ್ರೆ ಫುಲ್ ಪೌಡ್ರ್ ಆಗಿಬಿಡುತ್ತೆ. ಅದು ಎಣ್ಣೆಲಿ ಹಾಕ್ಬಿಡೋ ಅಷ್ಟಿಗೆ ಎಲ್ಲ ಫುಲ್ ಎಲ್ಲ ನಾವು ಫಿಲ್ಟ್ರ್ ಮಾಡೋ ಅಷ್ಟಿಗೆ ಆಯಿಲಲ್ಲಿ ಕೂಡ ಕೂತ್ಕೊಂಡ್ಬಿಟ್ಟಿರುತ್ತೆ. ಆ ಥರ ಆಗದಿರೋದಕ್ಕೆ ಹಂಗಂಗೆ ಹಾಕಿ ಆಯಿಲ್ ಅನ್ನೋದು ನೀವು ಚೆನ್ನಾಗಿರುತ್ತೆ ನೋಡೋಕೆ ಕೂಡ, ನಮಗೆ ಎಣ್ಣೆ ಹಚ್ಕೊಳ್ಳೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಹಂಗಂಗೆ ಹಾಕಿದ್ದೀನಿ, ಅದು ನಿಮ್ಮ ಚಾಯ್ಸು. ನೀವು ಫಿಲ್ಟ್ರ್ ಬೇಕಾದ್ರೆ ಮಿಕ್ಸಿಗೆ ಹಾಕ್ಕೊಂಡು ಕೂಡ ಹಾಕ್ಕೋಬೋದು. ಅದನ್ನು ಆಯಿಲ್ ಇಟ್ಕೊಂಡು ಒಂದು ಹಾಫ್ ಆನ್ ಅವರ್ ಇಟ್ಕೊಂಡು ಇಟ್ಕೊಂಬಿಟ್ಟು ಸ್ನಾನ ಮಾಡೋರಾದರೆ ಫಿಲ್ಟ್ರ್ ನಾವು ಹಂಗೆ ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಳ್ಳಿ. ಇಲ್ಲ ಇಲ್ಲ ನಾವು ಅಪ್ ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ಡೇ ಸ್ನಾನ ಮಾಡ್ತೀವಿ ಅಂಥವ್ರಾದರೆ ಈ ಥರ ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ಈ ಸೊಪ್ಪೆಲ್ಲಾದರೂ ಸಿಕ್ಕಿದ್ರೆ ಕಂಪಲ್ಸರಿ ತೊಗೊಬಂದು ಸ್ಟೋರ್ ಮಾಡ್ಕೊಳ್ಳಿ, ಮಕ್ಕಳಿಗೂ ಯೂಸ್ ಆಗುತ್ತೆ. ಯಾರ್ಯಾರಿಗೆ ನಮಗೆ ಮರುವನ್ನೋದು ಜಾಸ್ತಿ ಐತೆ, ಮರ್ತೋಗ್ತಾ ಇರ್ತೀವಿ, ಏಜ್ ಆಗೋರವ್ರಿಗೆ ತುಂಬಾ ಮರುವನ್ನೋದು ಜಾಸ್ತಿ ಇರುತ್ತೆ, ಅಂಥವ್ರಿಗಾದರೆ ಈ ಎಲೆ ಅನ್ನೋದು ಒಂದೊಂದು ದಿವಸ ಡೈಲಿ ಮಾರ್ನಿಂಗು ಎಂಪ್ಟಿ ಸ್ಟಮಕಲ್ಲಿ ಕೊಡೋದ್ರಿಂದ ನಮ್ಮ ಮರುವನ್ನೋದು ಕಡಿಮೆ ಆಗುತ್ತೆ, ಮೆಮೊರಿ ಪವರ್ ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಮತ್ತು ಮೇಯ್ನ್ ಬಂದು ಹೇರ್ ಫಾಲ್ ಅನ್ನೋದು ಕಡಿಮೆ ಆಗುತ್ತೆ, ಹೇರ್ ಗ್ರೋತ್ ಅನ್ನೋದು ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ, ತುಂಬಾ ಯೂಸ್ ಆಗುತ್ತೆ ಈ ಎಲೆ. ಇದು ಫಸ್ಟ್ ಟೈಮೇ ಈ ಥರ ನಾನು ಯೂಟ್ಯೂಬಲ್ಲೇ ತೋರಿಸ್ಕೊಡ್ತಾ ಇರೋದು. ಕಂಪಲ್ಸರಿ ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಮೆಂಟ್ ಮಾಡೋದಂತೂ ಮರಿಬೇಡಿ. ಈ ಥರ ಬಾಟ್ಲಿರೋವಾಗ ಒಂದು ಅದು ಫುಲ್ ಎಲ್ಲ ತಣ್ಣಗಾದ್ಮೇಲೆ ಈ ಥರ ಬಾಟ್ಲಲ್ಲಿ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ಳಿ. ಯಾಕಂದರೆ ಇದರಲ್ಲೆಲ್ಲ ಕ್ಲೀನಾಗಿ ಬುಡಕ್ಕೆ ನಾವು ಹಚ್ಕೋಬೋದು. ನಾವು ಮಾಮೂಲಿ ಹಚ್ಚೋಕ್ಕಿಂತ ಈ ಥರ ಬಾಟ್ಲಲ್ಲಿ ಹಾಕ್ಕೊಂಡು ನಾವು ಎಣ್ಣೆ ಇಟ್ಕೊಳ್ಳೋದ್ರಿಂದ ಅದು ಕ್ಲೀನಾಗಿ ನಮಗೆ ಬುಡಕ್ಕೆ ಸೇರುತ್ತೆ. ಆವಾಗ ನಮಗೆ ಹೇರ್ ಅನ್ನೋದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೋಡಿ, ಈ ಥರ ಇರೋದ್ರಿಂದ ಆರಾಮಾಗಿ ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ಫುಲ್ ಹೆಡ್ಡೆಲ್ಲ ಕ್ಲೀನಾಗಿ ಅಪ್ಲೈ ಆಗುತ್ತೆ.